ನಾನು ಅಶೋಕ್ ಮನಗೂಳಿ ಅಂತ ಸಿಂದಗಿ ಮತಕ್ಷೇತ್ರ. ಸರ್, ಮುಖ್ಯವಾಗಿ ನನ್ನ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಎರಡು ಮೂರು ವಿಷಯಗಳನ್ನು ಈ ಸಭೆಯಲ್ಲಿ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ 30-35 ವರ್ಷಗಳ ಹಿಂದೆ ನಿರ್ಮಾಣ ಆದಂಥ ಇಂಡಿ ಬ್ರಾಂಚ್ ಕೆನಲ್, ಅಂದ್ರೆ ಇಂಡಿ ಮತ್ತು ಸಿಂದಗಿ ಮತ್ತು ನಾಗಠಾಣಕ್ಕೆ ಸಂಬಂಧಪಟ್ಟಂತೆ ಈ ಮತಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಇರುವಂತ ಈ 172 ಕಿಲೋಮೀಟರ್ ಈ ಇಂಡಿ ಬ್ರಾಂಚ್ ಕೆನಲ್ 35 ವರ್ಷಗಳ ಹಿಂದೆ ನಿರ್ಮಾಣ ಆಗಿದೆ ಸರ್. ಆದರೆ ಇತ್ತೀಚಿನ ದಿನಗಳಲ್ಲಿ ಆ ಒಂದು ಕಾಲುವೆಗಳು ಇವತ್ತ ಮೇನ್ ಕೆನಲ್ ಆಗಿರ್ಬೋದು, ಡಿಸ್ಟ್ರಿಬ್ಯೂಟರ್ ಆಗಿರ್ಬೋದು ಮತ್ತು ಲ್ಯಾಟ್ರಲ್ಗಳಾಗಿರ್ಬೋದು, ಅವೆಲ್ಲ ಇವತ್ತು ಹಾಳಾಗಿದ್ದು. ಉದಾಹರಣೆಗಾಗಿ ಕಳೆದ ವರ್ಷ ನನ್ನ ಮತಕ್ಷೇತ್ರದಲ್ಲಿ ಬರುವಂತ ಕೋರಳ್ಳಿ ಗ್ರಾಮದಲ್ಲಿ ಎಂಬ್ಯಾಕ್ಮೆಂಟ್ ಹಾಳಾಗಿ ಸಾವಿರಾರು ಎಕರೆ ಕಬ್ಬನ್ನು ಇವತ್ತ ನಮ್ಮ ರೈತರು ಹಾಳು ಮಾಡ್ಕೊಂಡಿದ್ದಾರೆ ಸರ್. ಅಧಿಕಾರಿಗಳು ಅದಕ್ಕೆ ಬಂದು ತನಿಖೆ ಮಾಡಿ ಇವತ್ತು ಚೀಫ್ ಇಂಜಿನಿಯರು ಮತ್ತು ಸೂಪರಿಂಟೆಂಡೆಂಟ್ ಇಂಜಿನಿಯರು ಆ ಸ್ಥಳಕ್ಕೆ ಬಂದಿದ್ರು. ಇವತ್ತು ಆ ಕಾಲುವೆ ಒಡೆದಿದ್ರಿಂದ ಇವತ್ತು ಕೋರಳ್ಳಿ ಗ್ರಾಮದ ಸಾವಿರಾರು ಎಕರೆ ಕಬ್ಬು ಹಾಳಾಗಿದೆ ಸರ್. ಅದಕ್ಕೆ ದಯವಿಟ್ಟು ಈ ಸಭೆ ಮುಖಾಂತರ ತಮಗೆ ನಾನು ಮನವಿ ಮಾಡ್ಕೋತೀನಿ. 1ರಿಂದ 64ನೇ ಕಿಲೋಮೀಟರ್ ವರೆಗೆ ಇವತ್ತು ರೀಮಾಡೆಲಿಂಗ್ ಆಗಿದೆ ಸರ್. 64ರಿಂದ 172ನೇ ಕಿಲೋಮೀಟರ್ ಅಂದ್ರೆ ನನ್ನ ಮತಕ್ಷೇತ್ರ ಮತ್ತು ಇಂಡಿ ಮತಕ್ಷೇತ್ರ ಮತ್ತು ನಾಗಠಾಣ ಮತಕ್ಷೇತ್ರ ಬಗ್ಗೆ ಸಂಬಂಧಪಟ್ಟಂತೆ 172 ಕಿಲೋಮೀಟರ್ ವರೆಗೆ ರೀಮಾಡೆಲಿಂಗ್ ಕಾಮಗಾರಿ ತಾವು ಕೈಗೆತ್ತಿಕೊಳ್ಬೇಕಂತೇಳಿ ಈ ಸಭೆ ಮುಖಾಂತರ ತಾವು ಮನವಿ ಮಾಡ್ಕೋತೀನಿ ಸರ್. ಅದ್ರ ಜೊತೆಗೆ ತಮಗೆ ನೆನಪಿರುವ ಹಾಗೆ ನಮ್ಮ ಸಿಂದಗಿ ಮತಕ್ಷೇತ್ರದಲ್ಲಿ ಬರುವಂತ ತಾಂಬಾ ಗ್ರಾಮದಲ್ಲಿ 2 ವರ್ಷಗಳಿಂದ ರೈತರು ಸತ್ಯಾಗ್ರಹ ಮಾಡಿದ್ರು sir. ILC canal Gutti Basavanna ಏತ್ ನೀರಾವರಿಗೆ ಸ್ಕಾಡಾ ಗೇಟ್ ಅನ್ನು ನಿರ್ಮಾಣ ಮಾಡಬೇಕು. 1ರಿಂದ 145ನೇ ಕಿಲೋಮೀಟರ್ ವರೆಗೆ ಇವತ್ತ ಮೇನ್ ಕೆನಲ್ಗೆ, ಡಿಸ್ಟ್ರಿಬ್ಯೂಟರ್ಗೆ, ಲ್ಯಾಟ್ರಲ್ಗೆ ಸರಳವಾಗಿ ನೀರು ಹರಿಸ್ಬೇಕಂತ ಹೇಳಿ ರೈತರು 484 ದಿವಸ ಅಮರಣವಾದ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದ್ರು. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ, ತಾವು ನೀರಾವರಿ ಸಚಿವರಾದ ಮೇಲೆ ಕಾವೇರಿ ಗೆಸ್ಟ್ ಹೌಸ್ನ ಅಲ್ಲಿ ರೈತರು, ನೂರಾರು ಜನ ರೈತರು ನಮ್ಮ ಮತಕ್ಷೇತ್ರದಿಂದ ಬಂದು ತಮಗೆ ಮನವಿ ಮಾಡಿದ ಮೇಲೆ ತಾವು ತುರ್ತಾಗಿ ಅಧಿಕಾರಿಗಳಿಗೆ ಅಲ್ಲೇ ಕರೆಸಿ ಅದನ್ನು DPR ಮಾಡಲು ಆದೇಶ ಮಾಡಿದ್ರಿ ಸರ್. ಅದಕ್ಕೆ ಅದು ಇಲ್ಲಿವರೆಗೆ ಅದರ ಸ್ಕಾಡಾ ಗೇಟಿನ ಬಗ್ಗೆ DPR ಇನ್ನೂ
ಯಾವ್ದು ಡಿಸ್ಟ್ರಿಬ್ಯೂಟರ್ ಇದ?
Distributor main canal sir, 1 to 97 main canal distributor ಮತ್ತು ಲ್ಯಾಟ್ರಲ್ಗಳಿಗೆ 97ರಿಂದ 145 ತನಕ ಮೇನ್ ಕೆನಲ್ಗೆ DPR ಮಾಡಲು ತಾವು ಈಗಾಗಲೇ ಆದೇಶ ಮಾಡಿರಿ ಸರ್. ಆದರೂ ಇನ್ನೂ ಅದು DPR ಇನ್ನ ಕ್ರಮ ಕೈಗೊಂಡಿಲ್ಲ ಸರ್. ಅದಕ್ಕೆ ತಾವು ಈ ಸಭೆಯಲ್ಲಿ ಅಧಿಕಾರಿಗಳಿಗೆ ಹೇಳಿ ಆದಷ್ಟು ಬೇಗನೆ ಅದು ಸ್ಕಾಡಾ ಗೇಟ್ ಮಾಡಲು ತಾವು ಆದೇಶ ಮಾಡ್ಬೇಕಂತೇಳಿ ತಮಗೆ ನಾವು ಮನವಿ ಮಾಡ್ಕೋತೀವಿ ಸರ್. ಅದ್ರ ಜೊತೆಗೆ
ಅದ ನಂಬರ್ 2 to 8 ಅದು ಬೊಮ್ಮನಜೋಗಿ
ಏನ್ ಸರ, ಗುತ್ತಿ ಬಸವಣ್ಣ ಏತ್ ನೀರಾವರಿ sir, Indi lift irrigation sir, INC. ಅದ್ರ ಜೊತೆಗೆ ಸರ್ ಇದೀಗ ತಾನೇ ಈ ಸಭೆಯಲ್ಲಿ ಸಾಕಷ್ಟು ಜನ ಹಿರಿಯ ಸದಸ್ಯರು ಈ ಅಚ್ಚಕಟ್ ರೋಡಿನ ಬಗ್ಗೆ ಮಾತಾಡಿದ್ರು ಸರ್. ಈ ಕಳೆದ 30-35 ವರ್ಷಗಳಿಂದ ಈ ಅಚ್ಚಕಟ್ ರೋಡು ಕೆಬಿಜೆಎನ್ಎಲ್ ಇಲಾಖೆ ಮುಖಾಂತರನೇ ತೆಗೆದುಕೊಳ್ತಾ ಇದ್ದಾರೆ ಸರ್. ಈಗ ನಾವು ಯಾವುದೇ ಡಿಪಾರ್ಟ್ಮೆಂಟ್ RDPR ಆಗಲಿ ಮತ್ತು PWD ಆಗಲಿ ನಾವು ಮನವಿ ಕೊಟ್ಟಾಗ ನಿಮ್ಮ ಅಚ್ಚಕಟ್ ರೋಡ್ಗಳು ನೀವು ಕೆಬಿಜೆಎನ್ಎಲ್ ನೀವು ನಿರ್ಮಾಣ ಮಾಡ್ಕೊಂಡ್ರಿ, ನೀವು ಕೆಬಿಜೆಎನ್ಎಲ್ಗೆ ಅಪ್ರೋಚ್ ಮಾಡತ್ತ ಅವ್ರು ಹೇಳ್ತಾರೆ ಸರ್. ನಿಮ್ಗೆ ನಾವು ಮನವಿ ಮಾಡ್ಕೊಂಡಾಗ ನೀವು PWD RDPR ಕೇಳ್ರಂತ ನೀವು ಹೇಳ್ತೀರಿ. 2-3 ಕಿಲೋಮೀಟರ್ ನೀವು ಪ್ರತಿಯೊಂದು ಕಿಲೋಮೀಟರ್ಗೆ ಒಂದು 50-50 ಲಕ್ಷ ರೂಪಾಯಿ ಗ್ರಾಂಟ್ ಕೊಟ್ರೆ ಇವತ್ತು ಕೆನಲ್ಗಳಿಗೆ ಹೊಂದಿಕೊಂಡಂತ ರಸ್ತೆಗಳಿಗೆ ಅನುಕೂಲ ಮಾಡ್ಕೊಳ್ಳೋಕೆ ಬಹಳ ರೈತರಿಗೆ ಬಹಳ ಅನುಕೂಲ ಆಗ್ತದೆ ಸರ್. ಅದಕ್ಕೆ ಈ ವರ್ಷ ಕನಿಷ್ಠ ಪಕ್ಷ ಅಂದ್ರೆ ಒಬ್ಬೊಬ್ಬ ವಿಧಾನಸಭಾ ಮತಕ್ಷೇತ್ರದ ಶಾಸಕರಿಗೆ ಇವತ್ತು 20-20 ಕಿಲೋಮೀಟರ್ ರಸ್ತೆಗಾದ್ರೂ ತಾವು ಗ್ರಾಂಟ್ ಬಿಡುಗಡೆ ಮಾಡ್ಬೇಕಂತೇಳಿ ಈ
ಎಷ್ಟೇ ಇದು ಕಾಸ್ಟ್ ಆಫ್ ಕ್ಯಾನಲ್ ರೋಡ್ಗೆ ಇದು?
ಸರ್, ಅರೌಂಡ್ 50 ಲ್ಯಾಕ್ಸ್ ಹತ್ರ ಬೇಕಾಗುತ್ತೆ ಸರ್. 35ರಿಂದ 50 ಲಕ್ಷ ತನಕ ಬೇಕಾಗುತ್ತೆ ಸರ್.
50-50 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ರು ಸುಮ್ ಡಾಂಬರ್ ರೋಡ್ ಮಾಡಿದ್ರು 2-2, 3-3 ಕಿಲೋಮೀಟರ್ ಅಪ್ರೋಚಿಂಗ್ ರೋಡ್ ಮಾಡಿದ್ರು ಅನುಕೂಲ ಆಗ್ತದೆ ಸರ್ ರೈತರಿಗೆ. ಅದಕ್ಕೆ ದಯವಿಟ್ಟು ತಾವು ನೀವು ಮುಖ್ಯಮಂತ್ರಿಗಳು
ಕಿಲೋಮೀಟರ್ 50 ಲಕ್ಷ,
1 ಕಿಲೋಮೀಟರ್ 30ರಿಂದ 50 ಲಕ್ಷ ಸರ್.
30-50 ಲಕ್ಷ.
ಆಚೆ ರೋಡಲ್ಲಿ ಬರೀ ಮೆಟಲ್, ಡಾಂಬರ್ ಮಾಡಂಗಿಲ್ಲಲ್ಲ ಸರ್.
ಅಚ್ಚಕಟ್ ರೋಡ್
ನೀವು KBJNL road ಅಂತೇಳಿ ಕೆಲವು ನೀವೇ ಇಟ್ಕೊಂಡ್ಬಿಟ್ಟಿರಿ. ಅವು ಎಲ್ಲಿದಾವ?
ಮೊದಲಿಂದ KBJNL ರೋಡ್
ನೀವು
ಓಕೆ,
ಸರ ಅವು ಮೊದಲಿಂದ KBJNL road ಅಂತ ಬ್ರ್ಯಾಂಡ್ ಆಗ್ಬಿಟ್ಟಾವ ಸರ್. ಅದಕ್ಕೆ ತಾವೇ ಅವು ಸುಧಾರಣೆ ಮಾಡ್ಬೇಕು ಸರ್. ಅದಕ್ಕೆ ತಾವು ಸರ್ ಬರುವಂತ ಬೋರ್ಡ್ ಮೀಟಿಂಗ್ ನಲ್ಲಿ ತಾವು ಸನ್ಮಾನ್ಯ ಮುಖ್ಯಮಂತ್ರಿಗಳು
ಆಯ್ತು, ನೋಡೋಣ. ನಾನು ನೆಕ್ಸ್ಟ್ ಬೋರ್ಡ್ ಮೀಟಿಂಗ್ ಅಲ್ಲಿ ಸಿಎಂ ಮುಂದೆ ಮಾತಾಡ್ತೀನಿ.
ಮಾತಾಡಿ ಇದಕ್ಕೆ ನೀವು ರಸ್ತೆಗಾಗಿ ವಿಶೇಷವಾದ ಅನುದಾನ ಕೊಡ್ಬೇಕಂತೇಳಿ ಮನವಿ ಮಾಡ್ಕೋತೀನಿ ಸರ್.
ಸಬ್ಜೆಕ್ಟ್ ಇಡ್ರಿ ಇದನ್ನ.
ಇನ್ನೊಂದು sir,
Mohan Raj, request keep on this demand of all MLAs. ಈ ರೋಡು, ಚಾನಲ್ ರೋಡ್ ರೆಡಿ ಆಮೇಲೆ ಅಚ್ಚುಕಟ್ಟು road will take.
ಇನ್ನೊಂದು ವಿಷಯ ಸರ್, ತಾವು ಹಿಂದೆ ಸಮ್ಮಿಶ್ರ ಸರ್ಕಾರದಲ್ಲಿ ನೀರಾವರಿ ಮಂತ್ರಿಗಳಾಗಿದ್ದಾಗ ನಮ್ಮ ಮತಕ್ಷೇತ್ರಕ್ಕೆ 90 ಕೋಟಿ ರೂಪಾಯಿ ಚಿಮ್ಮಲಗಿ ಏತ್ ನೀರಾವರಿಗೆ ಮಂಜೂರು ಮಾಡಿದ್ರಿ ಸರ್. ಇಲ್ಲಿರುವಂತ ಅಧಿಕಾರಿಗಳಿಗೆ ಗೊತ್ತೈತೆ ಸರ್. ನಾ ಮೊನ್ನೆ ಒಂದು ವಾರ ಹಿಂದೆ ಒಂದು ಸಭೆ ಮಾಡಿದೆ. ಈಗೇನು ಇದೀಗ ತಾನೇ ಹಿರಿಯ ಶಾಸಕರು ಏನ್ ಹೇಳಿದ್ರು ಸರ್, ಅಲ್ಲಿ ಲ್ಯಾಂಡ್ ಇಕ್ವೇಶನ್ ಪ್ರಾಬ್ಲಮ್. ಈಗ ಒಂದು ಕಿಲೋಮೀಟರ್ ಇವತ್ತು ಅಕ್ವಾಡಕ್ಟ್ ಇವತ್ತು ರೈತರು ಲ್ಯಾಂಡ್ ಇಕ್ವೇಶನ್ ಆಲ್ ಸಂಬಂಧ ಬಂದ್ ಮಾಡಿ ಕನಿಷ್ಠ ಪಕ್ಷ 3000 ಎಕರೆಗೆ ಇವತ್ತು ನೀರಾವರಿ ಇವತ್ತು ವಂಚಿತರಾಗ್ಯಾರ. ಅದಕ್ಕೆ ಇವತ್ತು ನಿಗಮದಿಂದ ವಿಶೇಷವಾದ ಒಂದು ತಂಡವನ್ನು ನಮ್ಮ ಮತಕ್ಷೇತ್ರಕ್ಕೆ ಕೊಟ್ಟು ಕಳಿಸಿ ಅದು ರೀ ಅಲೈನ್ಮೆಂಟ್ ಮಾಡಬೇಕು, ರೈತರಿಗೆ ಮನವೊಲಿಸಬೇಕು ಅನ್ನೋದ್ರ ಬಗ್ಗೆ ತಾವು ನಿರ್ಧಾರ ತಗೋಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ ಸರ್.
Okay,
ಅದ್ರ ಜೊತೆಗೆ ಸರ್, ಕೋರವಾರ ಬ್ರಾಂಚ ಮತ್ತು ಲಾಸ್ಟ್ ಸರ್, ಕೋರವಾರ ಮತ್ತು ಲಾಕ್ಟಾರ್ ಬ್ರಾಂಚ್ ಕೆನಲ್ಗೆ ಲಾಸ್ಟ್ ಬೋರ್ಡ್ ಮೀಟಿಂಗ್ ನಲ್ಲಿ ತಾವು ಅಪ್ರೂವ್ ಕೊಟ್ರಿ ಸರ್.
ಏ ಎಷ್ಟು?
ನಮ್ಮ ಸಿಂದಗಿ ಮತ್ತು ನಾಗಠಾಣ ಮತ್ತು ಇಂಡಿ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಅದು ಈಗಾಗಲೇ ವರ್ಕ್ ಆರ್ಡರ್ ಇಶ್ಯೂ ಆಗಿದೆ. ಆದಷ್ಟು ಬೇಗನೆ ತಾವು ಸಿಂದಗಿ ಮತ್ತು ನಮ್ಮ ಇಂಡಿಗೆ ತಾಲೂಕಿಗೆ ಆಗಮಿಸಿ ಅವು ಅಡಿಗೆ ಸಮಾರಂಭ ನೆರವೇರಿಸಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾರೆ.
IT sir.
Sir, ನನ್ನ ಮತಕ್ಷೇತ್ರದಾಗ 33 ಕಿಲೋಮೀಟರ್.
ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ರೆಕಾರ್ಡ್.